ಹಲೋ ಮಕ್ಕಳೇ, ಹೇಗಿದ್ದೀರಾ? ಮೊದಲನೇ ಸಾರಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ. ಇವತ್ತಿನ ದಿವಸ ನಾವು 4ನೇ ತರಗತಿ ಕಲಿಕಾ ಬಲವರ್ಧನೆ ಕನ್ನಡ ಇದರಲ್ಲಿ ಕೊಟ್ಟಿರುವಂತಹ ಕುವೆಂಪುರವರು ಬರೆದಿರುವಂತಹ ಕವನವನ್ನು ನಾವು ಓದಿ ಹಾಡಿ ಆನಂದಿಸೋಣವಾ? ಕುವೆಂಪುರವರ ಮನೆ ಇಲ್ಲಿ ತೋರಿಸ್ತಿರುವ ಚಿತ್ರ ಕುವೆಂಪು ಅವರು ಮನೆ, ಕುಪ್ಪಳ್ಳಿಯಲ್ಲಿರುವಂತಹ ಕುವೆಂಪು ಅವರ ಮನೆ. ಈ ಮನೆಯ ಕುರಿತು ಅವರು ಬರೆದಿರುವಂತಹ ಕವನ. ಮನೇ ಮನೇ ಮುದ್ದು ಮನೆ, ಮನೇ ಮನೆ ನನ್ನ ಮನೆ, ನನ್ನ ತಾಯಿಯೊಲಿದ ಮನೆ, ನನ್ನ ತಂದೆ ಬೆಳೆದ ಮನೆ, ನನ್ನ ಗೆಳೆಯರೊಡನೆ ಕೂಡಿ ಮುದ್ದು ಮಾತುಗಳನ್ನು ಆಡಿ ಮಕ್ಕಳಾಟಗಳನ್ನು ಹೂಡಿ ನಾನು ನಲಿದ ನನ್ನ ಮನೆ, ಮನೇ ಮನೇ ಮುದ್ದು ಮನೆ, ಮನೇ ಮನೆ ನನ್ನ ಮನೆ. ನನ್ನ ಗಿರಿಜೆ ಇದ್ದ ಮನೆ, ನನ್ನ ವಾಸುವಿದ್ದ ಮನೆ, ಮನೆಯ ಮುತ್ತಿ ಬರಲು ಚಳಿ, ಆಳು ಮಂಜ ಒಲೆಯ ಬಳಿ, ನಮಗೆಲ್ಲ ಕತೆಗಳಲ್ಲಿ ಕರಗಿಸಿದ್ದ ನನ್ನ ಮನೆ, ಮನೇ ಮನೇ ಮುದ್ದು ಮನೆ, ಮನೇ ಮನೆ ನನ್ನ ಮನೆ. ತಾಯಿ ಮುತ್ತು ಕೊಟ್ಟ ಮನೆ, ತಂದೆ ಎತ್ತಿಕೊಂಡ ಮನೆ, ಮನೆಗೆ ಬಂದ ನೆಂಟರೆಲ್ಲ ಕೂಗಿ ಕರೆದು ಕೊಬ್ಬರಿ ಬೆಲ್ಲ ಗಳನ್ನು ಕೊಟ್ಟು ಸವಿಯ ಸೊಲ್ಲ ನಾಡುತ್ತಿದ್ದ ನನ್ನ ಮನೆ. ಮನೇ ಮನೇ ಮುದ್ದು ಮನೆ, ಮನೇ ಮನೆ ನನ್ನ ಮನೆ. ನಾನು ನುಡಿಯ ಕಲಿತ ಮನೆ, ನಾನು ನಡಿಗೆಯರಿತ ಮನೆ, ಹಕ್ಕಿ ಬಳಗ ಸುತ್ತ ಕೂಡಿ ಬೈಗು ಬೆಳಗು ಹಾಡಿ ಹಾಡಿ ಮಲೆಯ ನಾಡ ಸಗ್ಗ ಮಾಡಿ ನಲಿಸುತ್ತಿದ್ದ ನನ್ನ ಮನೆ, ಮನೇ ಮನೇ ಮುದ್ದು ಮನೆ, ಮನೇ ಮನೆ ನನ್ನ ಮನೆ. ನಾನು ಬಿದ್ದು ಎದ್ದ ಮನೆ, ಮೊದಲು ಬೆಳಕು ಕಂಡ ಮನೆ, ತಿಪ್ಪ ತಿಪ್ಪ ಹೆಜ್ಜೆ ಇಟ್ಟು ಬಿಸಿಲ ಕೋಲ ಹಿಡಿದು ಬಿಟ್ಟು ತಂಗಿ ತಮ್ಮರೊಡನೆ ಹಿಟ್ಟು ತಿಂದು ಬೆಳೆದ ನನ್ನ ಮನೆ, ಮನೇ ಮನೆ ನನ್ನ ಮನೆ, ಮನೇ ಮನೆ ಮುದ್ದು ಮನೆ, ಮನೇ ಮನೆ ನನ್ನ ಮನೆ, ಮನೇ ಮನೆ ಮುದ್ದು ಮನೆ. ಈ ಕವನ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.